ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಅಷ್ಟಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ನಮ್ಮನೆ ವರಮಹಾಲಕ್ಷ್ಮಿನ ನಾವು ಈ ಸರಿ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆ ಅಷ್ಟೊತ್ತಿಗೆ ಮುಗಿಸ್ತಾ ಇದ್ವಿ ಪೂಜೆ ಮಾಡಿ. ಆದರೆ ಈ ಸತಿ ಪೂಜೆ ಮಾಡೋದೆಲ್ಲ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ಹಿಂದಿನ ದಿನ ನಮ್ಮ ಮನೇಲಿ ಅಂದರೆ ನಮ್ಮದು ಮಾಸ್ಟರ್ ಬೆಡ್ರೂಮಲ್ಲಿ ಸಿಕ್ಕಾಪಟ್ಟೆ ಧೂಳಾಗೋಗ್ಬಿಟ್ಟಿತ್ತು. ಅದು ಏನಕ್ಕೆ ಎತ್ತ ಅಂತ ಹೇಳಿ ನಾನು ಹೇಳ್ತೀನಿ. ಅದು ವ್ಲಾಗ್ ಕೂಡ ಮಾಡ್ಕೊಂಡಿದ್ದೀನಿ. ಫಸ್ಟ್ ಈ ವ್ಲಾಗ್ನ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗಾಗಿ ಬೆಳಗ್ಗೆ ನಾವು ಒಂದು ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಆ ಟೈಮಲ್ಲಿ ಪೂಜೆ ಮಾಡ್ಬೋದಿತ್ತು. ಟೈಮಿಂಗ್ಸು ಚೆನ್ನಾಗಿದೆ ಅಂತ ಹೇಳಿದರು. ಆದರೆ ಸಂಜೆನೇ ಮಾಡೋಣ ಅಂದ್ಕೊಂಡಿದ್ವಿ, ಸಂಜೆ ಟೈಮಿಂಗ್ಸ್ ಚೆನ್ನಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಆ ಟೈಮಲ್ಲಿ ಅಂದರೆ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಆ ಟೈಮಲ್ಲೇನೋ ಪೂಜೆನ ಮಾಡ್ಕೊಂಡ್ವಿ. ಸ್ವಲ್ಪ ಅಂದರೆ ನಿಧಾನಕ್ಕೆಲ್ಲ ಡೆಕೋರೇಷನ್ಸ್ ಮಾಡ್ಕೊಳ್ಳೋಣ ಅಂತೇಳಿ. ಯಾಕಂದರೆ ಹಿಂದಿನ ದಿನ ನಾವು ಮಲ್ಕೊಂಡಿದ್ದೆ ಆಲ್ಮೋಸ್ಟ್ ಒಂದೂವರೆ ಎರಡು ಗಂಟೆ ಆಗಿತ್ತು ಎಲ್ಲ ಕ್ಲೀನ್ ಮಾಡಿ ಮಲ್ಗೋಷ್ಟರಲ್ಲಿ. ಹಾಗಾಗಿ ಈ ಸರಿ ಪೂಜೆ ಎಲ್ಲ ಲೇಟ್ ಆಯಿತು. ಇನ್ನು ಈ ಸರಿ ಪೂ ಪೂಜೆಗೆ ಅಂದರೆ ದೇವರಿಗೆ ನಾವು ಸೀರೆ ಉಡ್ಸೋದೆಲ್ಲ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ. ಯಾಕೆ ಅಂದರೆ ತುಂಬ ಜನ ಯೂಟ್ಯೂಬರ್ಸು, ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಸಿಕ್ಕಾಪಟ್ಟೆ ಅಂದರೆ ಟೆಕ್ನಿಕ್ಗಳನ್ನೆಲ್ಲ ತೋರಿಸ್ತಾಯಿದ್ರು. ಅವ್ರುಗಳಿಂದನೇ ನನಗಿವತ್ತು ಸ್ಯಾರಿನೆಲ್ಲ ಡ್ರೇಪ್ ಮಾಡೋದಕ್ಕೆ ಈಸಿ ಆಯಿತು. ಹಾಗೆಯೇ ಎಷ್ಟೊಂದು ಜನ ನೆಗೆಟಿವ್ ಕಮೆಂಟ್ ಮಾಡ್ತಾರೆ ಯೂಟ್ಯೂಬರ್ಸ್ಗಳಿಗೆ ಆಗಿರ್ಬೋದು, ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ. ಅವರಲ್ಲಿ ಏನೋ ಒಂದು ಡೈಲಿ ವ್ಲಾಗ್ಸು ಏನೋ ಒಂದು ಮಾಡ್ಕೊಂಡು ಹೋಗ್ತಿರ್ತಾರೆ. ಅದರಲ್ಲೂ ಕೂಡ ಜನ ಎಲ್ಲಾದರೂ ಒಂದು ಬಂದು ಕೊಂಕಣ ಮಾಡ್ತಾರೆ. ಆದರೆ ಅವ್ರುಗಳಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಈವನ್ ನನಗೂ ಕೂಡ ಹೆಲ್ಪ್ ಆಗಿದೆ ಇವತ್ತು. ಆ ಅವ್ರುಗಳಿಂದನೇ ನಾನು ಇವತ್ತು ಸೀರೆನ ತುಂಬ ಬೇಗ ಅಂತ ತುಂಬ ಈಸಿಯಾಗಿ ಡ್ರೇಪ್ ಮಾಡಿದ್ವಿ ನಾನು ಮತ್ತು ಅಕ್ಕ ಸೇರಿಕೊಂಡು. ಹಾಗೆ ಈ ಸರಿ ನನ್ನ ಹಸ್ಬೆಂಡ್ ಇರಲಿಲ್ಲ, ಅವರೇನೋ ಸ್ವಲ್ಪ ಹೊರಗಡೆ ಹೋಗಿದ್ದರು. ಹಾಗಾಗಿ ನಾವಿಬ್ಬರು ಸೇರಿಕೊಂಡು ರೆಡಿ ಮಾಡಿದ್ವಿ. ಇನ್ನು ಸ್ವಲ್ಪ ಹಿಂದೆ ಬ್ಯಾಕ್ಗ್ರೌಂಡೆಲ್ಲ ಹಾಕಬೇಕಾಗಿತ್ತು.
ಆದರೆ ಟೈಮ್ ಬೇರೆ ಆಗ್ತಿತ್ತಲ್ಲ ಅಂತ ಹೇಳಿಬಿಟ್ಟು ಅದೆಲ್ಲ ಏನೂ ಹಾಕೋದಕ್ಕೆ ಹೋಗಲಿಲ್ಲ. ಹಾಗೆಯೇ ಜಸ್ಟ್ ಪೂಜೆನ ಮಾಡಿದ್ವಿ. ಇನ್ನು ಇಲ್ಲಿ ದೊಡ್ಡೋರು ಪೂಜೆ ಮಾಡೋದಕ್ಕಿಂತ ಮಕ್ಳುಗಳ್ದೇ ಪೂಜೆ ಮಾಡೋದು, ಅವ್ರದ್ದೇ ಓಡಾಟ ಜಾಸ್ತಿ ಆಗಿದೆ. ಹೆಣ್ಮಕ್ಳ ಹಬ್ಬ ಆಗುತ್ತೋ ಇದು ಗಂಡು ಮಕ್ಳ ಹಬ್ಬನೋ ಗೊತ್ತು. ಹಾಗೆಯೇ ಇನ್ನು ಪೂಜೆ ಕೂಡ ತುಂಬಾ ಶಾಂತವಾಗಿ ತುಂಬ ಚೆನ್ನಾಗಿ ಕೂಡ ನಡೀತು. ಸಿಂಪಲಾಗಾದ್ರೂ ತುಂಬಾ ಅಚ್ಚುಕಟ್ಟಾಗಿ ಪೂಜೆ ಮಾಡಿ ನೆಮ್ಮದಿಯಾಗಿ ಮುಗಿಸಿದ್ವಿ. ನನಗೆ ಈ ಸರಿ ಅಷ್ಟಾಗಿ ಏನಂದರೆ ಸ್ಯಾರಿ ಎಲ್ಲ ವೇರ್ ಮಾಡಿ ಮಾಡೋಷ್ಟು ಎಲ್ಲ ಪೇಷನ್ಸ್ ಇರಲಿಲ್ಲ. ಸಂಜೆ ಸ್ಯಾರಿ ಕೂಡ ವೇರ್ ಮಾಡೋಣ ಅಂದ್ಕೊಂಡ್ವಿ, ಆದರೆ ಸ್ಯಾರಿ ಕೂಡ ವೇರ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು. ಇನ್ನೇನು ಡ್ಯೂ ಡೇಟು ತುಂಬ ಹತ್ತಿರದಲ್ಲಿದೆ ಆ್ಯಂಡ್ ನಾವು ಕೂಡ ಡೇಟ್ನ ಫೈನಲೈಸ್ ಮಾಡಬೇಕು. ಬಟ್ ಸ್ವಲ್ಪ ಹೋಲ್ಡಿಂಗಲ್ಲಿ ಇಟ್ಟಿದ್ದೀವಿ. ನಮಗೆ ಒಂದು ಡೇಟ್ ಪರ್ಟಿಕ್ಯುಲರ್ ಒಂದು ಡೇಟ್ ಇದೆ, ಆ ಡೇಟಲ್ಲೇ ಮಾಡಿಸ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ವಿ. ಅದು ಒಂದು ವೀಕ್ ಇದೆ ಆ ಡೇಟಿಗೆ, ಅದಕ್ಕೆ ನೋಡಬೇಕು. ಹಾಗೆ ಯಾಕೋ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು, ಹಾಗಾಗಿ ನಾನು ಸ್ಯಾರಿ ಎಲ್ಲ ವೇರ್ ಮಾಡೋದಕ್ಕೇನು ಹೋಗಲಿಲ್ಲ. ಇನ್ನು ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಬೆಳಗಿಂದ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಫುಲ್ಲು ಬ್ಯುಸಿ ಆಗಿರೋದ್ರಿಂದ ಯಾರಿಗೂ ಕೂಡ ಐದು ನಿಮಿಷ ಕುತ್ಕೊಳ್ಳೋದಕ್ಕೂ ಟೈಮ್ ಇರಲಿಲ್ಲ. ನನ್ನ ಮಗ ನೋಡಿ ಮೆತ್ತಗೆ ದೇವ್ರ ಹತ್ರ ಹೋಗೋದಕ್ಕೆ ಎಷ್ಟು ಕಿತಾಪತಿ ಮಾಡ್ಕೊಂಡು ಮೆತ್ತಗೆ ಹೋಗ್ತಾನೆ. ಅಲ್ಲೋಗಿ ಏನಾದರೂ ಒಂದು ಸ್ವೀಟ್ ತೊಗೊಳಕ್ಕೂ ಕೂಡ ಅವನು ಆ ರೀತಿ ಹೋಗ್ತಾ ಇರೋದು ನೋಡಿ, ಹೇಗೆ ರವೆ ಉಂಡೆನ ತೊಗೊಂಡ್ಬರ್ತಾನೆ ಅಂತ ಹೇಳಿ. ನನ್ನ ಮಗನಿಗಂತೂ ಸ್ವೀಟ್ ಅಂದರೆ ತುಂಬ ಇಷ್ಟ. ಹಾಗೆ ಕುತ್ಕೊಂಡು ನೋಡ್ತಿದ್ದಾನೆ, ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂತೇಳಿ. ಯಾಕಂದರೆ ಅವನಿಗೆ ಫೇವ್ರೇಟ್ ಆಗಿರೋದು ಒಂದು ಜಾಮೂನು ಮತ್ತು ಪಾಯಸನ ಅಲ್ಲೇ ಇಟ್ಟಿದ್ವಿ. ಅದಕ್ಕೆ ಫಸ್ಟ್ ಅವನು ಬಾದಾಮಿ ಮತ್ತು ದ್ರಾಕ್ಷಿನ ತಗೊಂಡ. ಅದಾದಮೇಲೆ ನೋಡಿ ರವೆ ಉಂಡೆ ಹೇಗೆ ಮೆತ್ತಗೆ ತಗೋತಿದ್ದಾನೆ. ನಿಮ್ಮನೇಲೂ ಮಕ್ಕಳು ಹೀಗೇನಾ? ಮಕ್ಕಳುಗಳು ಕೇಳೋದೆಲ್ಲ ಹೇಳಿದ ಮಾತು ಬೇರೆ ಕೊಡ್ತೀವಿ ಅಂದರೆ ಅವರಿಗೆ ಅಲ್ಲಿಂದೇ ಬೇಕಾಗಿ ಒಂದು ರವೆ ಉಂಡೆ ತೊಗೊಂಡ. ಮತ್ತು ಅದ್ರ ಜೊತೆಗೆ ಕವನ್ ಹೋಗೋ ತನಕ ಶ್ರೀ ವೆಯ್ಟ್ ಮಾಡ್ತಿದ್ದ. ನೆಕ್ಸ್ಟ್ ಅವನು ಕೂಡ ಹೋದ. ಕವನು ರವೆ ಉಂಡೆ ತಗೊಂಡಾದ್ಮೇಲೆ ಶ್ರೀ ಏನೋ ತೊಗೊಂಡು ಮತ್ತೆ ಬರ್ತಾನೆ ನೋಡಿ, ಹಿಂಗೆ ಡ್ಯಾನ್ಸ್ ಮಾಡ್ತಾರೆ, ಅಲ್ಲೆಲ್ಲ ಕಿತ್ತಾಡ್ತಾರೆ. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಹಾಗೆಯೇ ಬೆಳಗ್ಗೆನೇ ಪಲಾವ್ನ ಮಾಡಿದರು, ಅದನ್ನೇ ಕೂಡ ಸ್ವಲ್ಪ ಜಾಸ್ತಿ ಮಾಡಿಟ್ಟಿದ್ರು ಅಕ್ಕ. ಹಾಗೆ ಸಾಂಬಾರು ಕೂಡ ಎಲ್ಲ ಮಾಡಿಟ್ಟಿದ್ರು, ಮತ್ತೆ ಆಮೇಲೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ, ಯಾಕಂದರೆ ನೈವೇದ್ಯ ಎಲ್ಲ ಮಾಡೋದಿರುತ್ತಲ್ಲ ಅಂತ ಹೇಳಿ. ಆದರೆ ತಿಳಿ ಸಾಂಬಾರು ಊಟ ಯಾರೂ ಮಾಡಲೇ ಇಲ್ಲ, ಎಲ್ಲರೂ ಕೂಡ ಪಲಾವ್ನೇ ತಿನ್ಕೊಂಡ್ವಿ.
ನಾನು ಆವಾಗಲೇ ಹೇಳ್ದಂಗೆ ನಮ್ಮದು ಮಾಸ್ಟರ್ ಬೆಡ್ರೂಮಲ್ಲಿ ಸ್ವಲ್ಪ ಚೇಂಜಸ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಅದರದ್ದು ಕೆಲಸ ಲಾಸ್ಟ್ ಡೇ ಇತ್ತು ಇವತ್ತು. ಸ್ವಲ್ಪ ಇತ್ತು ಇನ್ನು, ಅದನ್ನು ಹಾಗೆ ಒಂದು ಜಸ್ಟ್ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಹಿಂದಿನ ದಿನ ಮಾತ್ರ ಸಿಕ್ಕಾಪಟ್ಟೆ ಕೆಲಸ ಕೊಟ್ಬಿಟ್ಟಿದ್ರು. ಹಾಗೆ ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕೂಡ ಚೇಂಜ್ ಮಾಡಿಸಿದ್ವಿ. ಅದು ಯಾಕೆ ಏನು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಬ್ಬ ಆದಮೇಲೆ ಈ ವ್ಲಾಗ್ನ ಶೇರ್ ಮಾಡೋದಕ್ಕಿಂತ ಹಬ್ಬ ಆಗಿ ಒಂದು ದಿನಕ್ಕೆ ನಾನು ಶೇರ್ ಮಾಡಿದ್ರೆ ಯಾರಿಗೂ ಕೂಡ ನೋಡೋದಕ್ಕೆ ಬೋರ್ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಬೇಗನೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಹಾಗೆ ಸಂಜೆ ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮೇಲೆ ಬಂದ್ವಿ. ಹಾಗೆ ಆವಾಗ ಫುಲ್ಲು ಕಂಪ್ಲೀಟ್ ಆಗಿತ್ತು. ಹಾಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ನಮ್ಮ ಮಕ್ಳುಗಳು ಎಷ್ಟು ಕಿತಾಪತಿ ಮಾಡ್ತಾರೆ. ನಿಜಕ್ಕೂ ಮಾತ್ರ ಇವ್ರುಗಳನ್ನ ಮೇಂಟೈನ್ ಮಾಡೋದು, ಅದರಲ್ಲೂ ಗಂಡು ಮಕ್ಳಿದಾರಲ್ಲ, ಹೇಳಿದ ಮಾತಂತೂ ಕೇಳೋದೇ ಇಲ್ಲ. ಹಾಗೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬನ ನಾವು ಈ ರೀತಿ ಒಂದು ಸಿಂಪಲ್ಲಾಗಿ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು ಸೆಲೆಬ್ರೇಟ್ನ ಮಾಡಿದ್ವಿ. ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಹೇಗಿತ್ತು ಹಬ್ಬದ ಒಂದು ಫೀಲಿಂಗ್ಸು, ಪ್ರಿಪ್ರೇಷನ್ಸ್ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮಾಡಿ. ಸಂಜೆ ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಬಂದು ಹೋದಾದಮೇಲೆ ನಾವು ಕೂಡ ಓಕ್ಲಿ ನೀರನ್ನ ಮಾಡಿಕೊಂಡು ಲಕ್ಷ್ಮಿಗೆ ಆರತಿನ ಮಾಡ್ತಾ ಇದ್ದೀವಿ. ಹಾಗೆಯೇ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ Harshi Kannada ವ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿ. Thank you, see in the next vlog.